ಹಾಯ್, ಸುಲಭವಾಗಿ ಶೇವಿಗೆ ಉಪ್ಪಿಟ್ಟು ಮಾಡುವ ವಿಧಾನ. ಮೊದಲಿಗೆ ಅರ್ಧ ಕೆ ಜಿ ಶೇವಿಗೆ, ಮೂರು ಈರುಳ್ಳಿ, ಒಂದು ಆರು ಹಸಿಮೆಣಸಿನ್ಕಾಯಿ, ಎರಡು ಟೊಮ್ಯಾಟೊ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸು, ಒಂದು ಕ್ಯಾಪ್ಸಿಕಮ್. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಸ್ವಲ್ಪ ಎಣ್ಣೆ. ನಂತರ ಒಲೆಯ ಮೇಲೆ ಸ್ವಲ್ಪ ನೀರನ್ನ ಇಟ್ಕೊಳ್ಳಿ. ನೀರು ಕುದಿದ ನಂತರ ಅದಕ್ಕೆ ಶೇವಿಗೆಯನ್ನು ಹಾಕಿ. ನೀರು ಕುದೀತಾ ಇರಬೇಕು, ಅದಕ್ಕೆ ಶೇವಿಗೆ ಹಾಕಿ. ಶೇವಿಗೆ ಕುದೀತಾ ಇರುತ್ತಲ್ಲ, ಆಗ ಒಂದೆರಡು ಸ್ಪೂನ್ ಉಪ್ಪು ಹಾಕಿ. ಅದಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕಿ ಸ್ವಲ್ಪ ಕೈ ಆಡಿ, ಹಂಗೆ ಕೈ ಆಡ್ತಾಯಿರಿ. ಒಂದು ಹತ್ತು ನಿಮಿಷ ಆದಮೇಲೆ ಕೈ ಆಡೋದು ನಿಲ್ಲಿಸಿ ಸ್ಟವನ್ನು ಆಫ್ ಮಾಡಿ. ಆಫ್ ಮಾಡಿ ಆಫ್ ಮಾಡಿದ ನಂತರ ಅದನ್ನು ಸ್ವಲ್ಪ ಬಸೀರಿ. ಶೇವಿಗೆನ ಬಸಿದು ಅದಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕಿ ಅದ್ರ ಮೇಲೆ, ಯಾಕಂದರೆ ಅದು ಅಂಟಂಟಾಗಬಾರ್ದು ಅಂತ ಅದಕ್ಕೆ ಸ್ವಲ್ಪ ತಣ್ಣೀರನ್ನು ಹಾಕೋದು. ನೋಡಿದ್ರಲ್ಲ, ಈ ಥರ ನೀರೆಲ್ಲ ಹೋಗಬೇಕು. ನಂತರ ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಬೇಕಾಗಿರೋ ಪದಾರ್ಥ ಎಣ್ಣೆ. ಫಸ್ಟು ಸಾಸಿವೆ ಹಾಕೋಣ, ಆಮೇಲೆ ಜೀರಿಗೆ, ಆಪ್ಷನಲ್ ಕಡಲೆಬೇಳೆ ಮತ್ತು ಕಡಲೆ ಬೀಜ. ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಬಟಾಣಿ ಹಾಕೋಬೋದು. ನಮ್ಮನೆ ಸ್ವಲ್ಪ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಇಷ್ಟಪಡ್ತಾರೆ, ಆದ್ದರಿಂದ ಅದನ್ನು ಹಾಕಿದ್ದೀನಿ. ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಬೇಕು ಖಾರ ಬರೋ ತನಕ. ಅದ ನಂತರ ಈರುಳ್ಳಿ ಹಾಕಿ, ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಹುರೀರಿ. ಹಸಿ ವಾಸನೆ ಹೋಯ್ತಾ ನಂತರ ಮಿಕ್ಕಿದ ತರಕಾರಿಗಳನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಫ್ರೈ ಮಾಡಿ ನಂತರ ಸ್ವಲ್ಪ ಟೊಮ್ಯಾಟೊ, ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದೆರಡು ಸ್ಪೂನು ಉಪ್ಪು ಹಾಕಿ ಮತ್ತೆ ಕೈಯಾಡಿ. ಅರಿಶಿನ ಪುಡಿ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ನಂತರ ಫ್ರೈ ಆದ ನಂತರ ನಾವು ಬಸ್ದಿಟ್ಕೊಂಡಂಥ ಶೇವಿಗೆಯನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕೈಯಾಡಿ ನೀಟಾಗಿ ಮಿಕ್ಸ್ ಮಾಡಿ.
ಹ್ಞೂ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸ್ವಲ್ಪನೂ ಸ್ಟಿಕ್ಕಿ ಸ್ಟಿಕ್ಕಿ ಇಲ್ಲ ಅಲ್ಲ. ಇದೇ ಶೇವಿಗೆ ಉಪ್ಪಿಟ್ಟು ಮಾಡುವ ವಿಧಾನ ನೋಡಿ. ನಂತರ ಸ್ವಲ್ಪ ಸಾಂಬಾರು ಸೊಪ್ಪನ್ನು ಹಾಕಿ ಕೈಯಾಡಿ. ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ, ತಿನ್ನಲು ರೆಡಿಯಾದ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಶೇವಿಗೆ ಉಪ್ಪಿಟ್ಟು ರೆಡಿ, ರೆಡಿ ಟು ಈಟ್. ತಿಂದು ಸವಿರಿ.